Hi friends, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ನೀವೇನಾದ್ರೂ ವೆಯ್ಟ್ ಲಾಸ್ನ ಮಾಡ್ತಾ ಇದ್ದೀರಾ ಅಂದ್ರೆ ಹಾಗೆ ಬೆಳಗಿನ ತಿಂಡಿಗಾಗಿರ್ಬೋದು, ಮಧ್ಯಾಹ್ನ ಲಂಚ್ಗಾಗಿರ್ಬೋದು, ಈ ರೀತಿ ರೆಸಿಪಿನ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬಹುದು, ತುಂಬಾ ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಕೋಬಹುದು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ನಾನು ಇದಕ್ಕೆ ಒಂದು ಕಪ್ ಅಷ್ಟು ಓಟ್ಸ್ನ ತಗೊಂಡಿದ್ದೀನಿ. ನೀವು ರೋಲ್ಡ್ ಓಟ್ಸ್ ಆದ್ರೂ ತಗೋಬಹುದು ಅಥವಾ ನಾರ್ಮಲ್ ಪ್ಲೇನ್ ಓಟ್ಸ್ ಆದ್ರೂ ತಗೋಬಹುದು, ಬಟ್ ಮಸಾಲಾ ಓಟ್ಸ್ನ ತಗೋಬಾರ್ದು. ಇವಾಗ ಇದನ್ನ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಗ್ರೈಂಡ್ ಆದ್ಮೇಲೆ ಇದಕ್ಕೆ ಒಂದು ಕಪ್ ಅಷ್ಟು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ರಾಗಿನಲ್ಲೂ ಕೂಡ ತುಂಬಾ ಫೈಬರ್ ಕಂಟೆಂಟ್ ಇರುತ್ತೆ, ಹಾಗೆ ಓಟ್ಸ್ನಲ್ಲಿ ಕೂಡ ತುಂಬಾ ಫೈಬರ್ ಅಥವಾ ಪ್ರೋಟೀನ್ ಕಂಟೆಂಟ್ ಕೂಡ ಇರೋದ್ರಿಂದ ನಮ್ಗೆ ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ಎರಡನ್ನೂ ಸೇರಿಸಿ ಇದನ್ನ ಚೆನ್ನಾಗಿ ನಾವು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡು ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಓಟ್ಸ್ ಮತ್ತೆ ರಾಗಿ ಹಿಟ್ಟನ್ನ ತಗೊಂಡಿರುವಂತ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರ್ ತಗೊಂಡಿದ್ದೀನಿ. ಈಗ ಒಂದ್ಸಲ ಇದನ್ನ ಒಂದ್ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ದೋಸಾ ಬ್ಯಾಟರ್ ಹದಕ್ಕೆ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ನೀರೇನಾದ್ರೂ ಸ್ವಲ್ಪ ಬೇಕಂದ್ರೆ ಇನ್ ಸ್ವಲ್ಪ ನೀರ್ ಸೇರ್ಸ್ಕೊಬೋದು. ನಾನಿಲ್ಲಿ ಒಟ್ಟು ಎರಡು ಕಪ್ಪಷ್ಟು ನೀರ್ನ ತಗೊಂಡಿದ್ದೀನಿ. ಇವಾಗ ನೋಡಿ, ದೋಸಾ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡಿದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಅಡಿಗೆ ಸೋಡಾ ಕೂಡ ಯೂಸ್ ಮಾಡಿದೀನಿ. ಇಷ್ಟ ಇಲ್ಲ ಅಂದ್ರೆ ಅಡಿಗೆ ಸೋಡಾ ಸ್ಕಿಪ್ ಮಾಡ್ಬೋದು, ಅಥವಾ ನೀವೇನಾದ್ರೂ ಇಷ್ಟ ಇತ್ತಂದ್ರೆ ಈನೋ ಸಾಲ್ಟ್ ಕೂಡ ಸೇರ್ಸ್ಕೊಬೋದು. ಇವಾಗ ಒಂದು ಪ್ಲೇಟ್ ಕವರ್ ಮಾಡಿ ಒಂದ್ ಐದ್ ನಿಮಿಷ ಎತ್ತಿಡ್ತಾ ಇದ್ದೀನಿ. ಈಗ ಎತ್ತಿಟ್ಟಿದ್ದಾದ್ಮೇಲೆ ಒಂದು ಕಡೆ ದೋಸಾ ತವಾ ಕೂಡ ರೆಡಿ ಆಗಿದೆ. ನಾನ್ ದೋಸಾ ತವಾಗೆ ಆಯಿಲ್ ಏನ್ ಅಪ್ಲೈ ಮಾಡಿಲ್ಲ, ಜಸ್ಟ್ ನೀರ್ನ ಚುಮುಕ್ಸ್ಕೊಂಡು ಸ್ವಲ್ಪ ಹೀಟ್ನ ಬ್ಯಾಲೆನ್ಸ್ ಮಾಡ್ಕೊಂಡಿದೀನಿ. ಯಾಕಂದ್ರೆ ಓಟ್ಸ್ ಹಾಕಿರೋದ್ರಿಂದ ಸೌಟ್ಗೆ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ನೋಡಿ, ಇವಾಗ ದೋಸಾ ಕೂಡ ಈ ರೀತಿ ಚಿಕ್ಕದಾಗೆ ಸ್ಪ್ರೆಡ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿದೀನಿ. ಒಂದ್ ಎರಡು ನಿಮಿಷ ಬೇಯಿಸ್ಕೊಂಡಿದ್ದಾದ್ಮೇಲೆ ನೋಡ್ತಾ ಇರ್ಬೋದು ನೀವು. ನೀವೇನಾದ್ರೂ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅಂದ್ರೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಹಚ್ಕೊಂಡ್ರೆ ಒಳ್ಳೇದು, ಅಥವಾ ಆಲಿವ್ ಆಯಿಲ್ ಇತ್ತಂದ್ರೆ ಅದನ್ನು ಕೂಡ ಹಚ್ಕೋಬಹುದು. ಕೋಕೋನಟ್ ಆಯಿಲ್ ಯಾವ್ದಾದ್ರು ಅಷ್ಟೇ, ವೆಯ್ಟ್ ಲಾಸಿಗೆ ಯಾವ್ದು ಹೆಲ್ಪ್ ಆಗುತ್ತೋ ಆ ಆಯಿಲ್ನ ಬಳಸ್ಕೋಬಹುದು, ಅಥವಾ ಹಾಗೆ ಕೂಡ ತಿನ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ನೋಡಿ ಇನ್ನೊಂದ್ ಕಡೆ ಟರ್ನ್ ಮಾಡ್ಕೋತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಟರ್ನ್ ಮಾಡ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ತುಂಬಾನೇ ಚೆನ್ನಾಗ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ವೆಯ್ಟ್ ಲಾಸ್ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಾವೇನಾದ್ರೂ ಈ ದೋಸೆನ ಬೆಳಿಗ್ಗೆ ಒಂದು, ಸಂಜೆ ಒಂದು, ಹಾಗೆ ರಾತ್ರಿ ಒಂದು, ಮೂರು ಟೈಮು ಸ್ವಲ್ಪ ಪಲ್ಯನ ಜಾಸ್ತಿ ತಗೊಂಡು ಈರುಳ್ಳಿ ಸೌತೆಕಾಯಿನ ಜಾಸ್ತಿ ಉಪಯೋಗಿಸ್ಕೊಂಡು ನಾವು ಮೇಂಟೈನ್ ಮಾಡಿದ್ರೆ ಹತ್ತು ದಿವಸದಲ್ಲೇ ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ಕರಗೋಗುತ್ತೆ. ಯಾಕಂದ್ರೆ ಇದ್ರಲ್ಲಿ ರಾಗಿ ಮತ್ತೆ ಓಟ್ಸ್ನ ಬಳಸಿರೋದ್ರಿಂದ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ನಿಮ್ಮ ವೆಯ್ಟ್ ಲಾಸಿಗೆ ಕೂಡ ಸಹಾಯ ಮಾಡುತ್ತೆ. ಇನ್ನೊಂದು ದೋಸೆ ಕೂಡ ಮಾಡ್ಕೊಂಡಿದೀನಿ, ನೋಡಿದ್ರಲ್ಲ. ಈ ದೋಸಾ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.